Hello guys, welcome to my YouTube channel. I am in my grandma's home. ನಮ್ಮ ಚರಣ ಫೋನ್ ಹಿಡ್ಕೊಂಡು ಯಾತ ಮಾತಾಡ್ತಾ ಇದ್ದಾನಲ್ಲ, ತಡೆಯೋದು ಯಾತದ್ ಕೇಳೋಣ. ಲೋ ಚರಣ, ಯಾವ ಥರ ಮಾಡ್ತಿರೋದು ನೀನು? ಹಾ, sorry guys, sorry for interruption. He is my cousin Manjunath. One second guys. Manju, this is called as a vlogging. ನಾನು ಈ ಥರ ಎಲ್ಲ ವಿಡಿಯೋ ಶೂಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ವಾ, ಯೂಟ್ಯೂಬಿಗೆಲ್ಲ ಹಾಕ್ತೇನು ವಿಡಿಯೋನ? ಓ ಪರವಾಗಿಲ್ಲ ಕಣಪ್ಪ ನೀನು. ಹಾಂ, ನಾನು ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡ್ತೀನಿ. ಎವ್ರಿ ಡೇ 1 ಲ್ಯಾಕ್, ಅಂದರೆ 1 ಲಕ್ಷ ಜನ ನೋಡ್ತಾರೆ ನನ್ನ ವಿಡಿಯೋಸ್ ಎಲ್ಲ. ಹಾ, 1 ಲಕ್ಷ ಜನ ನೋಡ್ತಾರೆ ನಿನ್ನ ವಿಡಿಯೋಗಳನ್ನ? ಓಯೇ ಅಪ್ಪನಿ. ಸ್ನೇಹಿತರೆ, ಈ ನನ್ನ ಮಗ ಚರಂಡಿ ವಿಡಿಯೋ ಮಾಡುವಾಗ ನಾನು ಅದೇ ಬೇಕು ಅಂತಾನೆ ಹೋಗಿ ಅವಾಗವಾಗ ವಿಡಿಯೋದೊಳಗೆ ಕಾಣಿಸ್ಕೊಂತೀನಿ. ಸುಮ್ಕಿರ್ರಿ, ನನ್ನ ಎಲ್ಲ ಜಾಸ್ತಿ ಜನ ನೋಡ್ತಾರೆ. ಅಮೇರಿಕಾದಾಗೆಲ್ಲನ ನಾನು ಫೇಮಸ್ ಆಗ್ತೀನಿ ಅಲ್ವೇ? ವಿಡಿಯೋ ಚೆನ್ನಾಗೈತೆ, ಮಾಡ್ತೀನಿ ತಾಡ್ಕೊಳ್ರಿ. ಅಲ್ಲ ಕಣ ಚರಣ, ನೀನು ವಿಡಿಯೋ ಮಾಡ್ತಲ್ಲ, ಏನ್ತ್ರ ಬಗ್ಗೆ ಮಾಡ್ತಾ? ಸಿಂಪಲ್ ಮಂಜು, ನಾನು ಬೆಳಗ್ಗೆ ಎದ್ದೇಳೋದು, ಕಾಫಿ ಕುಡಿಯೋದು, ಆಮೇಲೆ ಬ್ರೇಕ್ಫಾಸ್ಟ್ ಮಾಡೋದು, ಸ್ಕೂಲ್ಗೆ ಹೋಗೋದು, ಸ್ಕೂಲಲ್ಲಿ ಹೋಮ್ವರ್ಕ್ ಮಾಡೋದು, ಲಂಚ್ ಬ್ರೇಕಲ್ಲಿ ಲಂಚ್ ಮಾಡೋದು, ವಾಪಸ್ ಮನೆಗೆ ಬರೋದು ಬಸ್ಸಲ್ಲಿ, ಆಮೇಲೆ ಮನೆಗೆ ಬಂದಾದ್ಮೇಲೆ ನಮ್ಮ ನಾಯಿಗೆ, ನಮ್ಮ ಡಾಗಿ ಇದೆ ಟಾಮಿ ಅಂತ, ಅದಕ್ಕೆ ಫುಡ್ ಹಾಕೋದು ಎಲ್ಲ ಹಾಕ್ತೀನಿ. ಅವನಲ್ಲ ತಿಂದಿದ್ದು ಏತಿದ್ದು ಎಲ್ಲ ಹಾಕ್ತೆ. ಅದನ್ನ ಒಂದೊಂದು ಲಕ್ಷ ಜನ ನೋಡ್ತಾರೆ. ಏ ಬಿಡಪ್ಪ ಬಿಡಪ್ಪ, ಊರೂರ್ ಸುತ್ಕೊಂಡು ನೋಡ್ರಿ, ಈ ಊರ್ ನೋಡ್ರಿ ಹೆಂಗೈತೆ, ಇಲ್ಲಿ ಜನ ಹೆಂಗ ಇದಾರೆ, ಇಲ್ಲಿ ದೇವಸ್ಥಾನ ನೋಡ್ರಿ ಹೆಂಗೈತೆ ಅಂತ ತೋರ್ಸರ್ಗೆ ಜನಗಳು ನೋಡೋದೇ ಇಲ್ಲ. ಈಗ ಇಂಥರ್ನ ನೋಡಿ ನೋಡೋಣ ನಮ್ ಜನಗಳು ಬ್ಯಾಸೋದು. ಹಂಗಾರ ನಾಳೆಯಿಂದ ನಾನು ಶುರು ಮಾಡ್ತೀನಿ ತಡ್ಕ. ನಮ್ಮ ಅಪ್ಪ ಇಂತಾಗ ಹೆಂಗ ಹಳೇದೊಂದ್ ಬಟನ್ ನಮ್ಕದ್ ಫೋನ್ ಐತೆ, ತಕೊಂಡು ಸ್ನೇಹಿತರೆ ನೋಡ್ರಿ, ನಾನೀಗ ನಮ್ಮ ಹೊಸ ಸಗಣಿ ಇಕ್ಕೈತೆ, ತಕೊಂಡು ಡಬ್ಬಕ್ ಹಾಕ್ತೀನಿ, ಸಗಣಿ ಬಾಸ್ ಹಾಕ್ತೀನಿ, ತಿಪ್ಪೆಕ್ ಹಾಕ್ತೀನಿ ಅಂತ ಎಲ್ಲಾನು ಶುರು ಮಾಡ್ಕೊಂತೀನಿ ನಾಳೆಯಿಂದಾನೆ. <laughs> ಮಂಜು, ನೀನು ಆ ಬಟನ್ ಫೋನಲ್ಲೆಲ್ಲ ರೆಕಾರ್ಡ್ ಮಾಡಬೇಡ, ಅದು ಕ್ವಾಲಿಟಿ ಚೆನ್ನಾಗಿ ಬರಲ್ಲ. ನೋಡು, ನನ್ನ ಹತ್ರ ಇದೆಯಲ್ಲ ಐಫೋನ್ 17 Pro Max, ಈ ತರ ಫೋನ್ ತಗೋ. ವಿಡಿಯೋ ಕ್ಲಾರಿಟಿನೂ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ಬೋದು. ಹಂಗಂತೀಯ? ಹಂಗಾರೆ ತಕಮನ ತಕಮನ, ಫಸ್ಟ್ ಫೋನ್ ತಕಮನ. ಚೆನ್ನಾಗಿರೋದೇ ಫೋನ್ ತಕೊಂಡು ಚೆನ್ನಾಗಿ ವಿಡಿಯೋ ಮಾಡೋಣ ಕಣ ಚರಣ. ಎಷ್ಟು ರೂಪಾಯಿ ಆಗ್ತೈತೆ ಈ ಫೋನ್?
ಈತ ನಾನು US dollars ಅಲ್ಲಿ ಹೇಳ ಇಲ್ಲ ಇಂಡಿಯನ್ ರುಪೀಸ್ ಅಲ್ಲಿ ಹೇಳ? ಈ ನನ್ನ ಮಗ ಚರಂಡಿಗೆ ಯಾಕೆ ಜಾಸ್ತಿ ಆತಲ್ಲ? ಏ ರೂಪಾಯಿ ರೂಪಾಯಿ ಹೇಳಪ್ಪ, ನೀನ್ ಡಾಲರು ಪಾಲರು ಅವೆಲ್ಲನ ಅಲ್ಲೇ ಅಮೇರಿಕದಾಗೆ ಬಿಟ್ಟು ಬರ್ಬೇಕು. ಇಲ್ಲಿ ಇಲ್ಲಿ ನಮ್ಮೂರಿಗೆ ಬಂದಿದ್ದೆ ಅಂದ್ರೆ ಬರೀ ರೂಪಾಯಿ ರೂಪಾಯಿ. ಓ ರುಪೀಸ್ ಅಲ್ಲ, ರುಪೀಸ್ ಎಲ್ಲ ಆದ್ರೆ ಜಸ್ಟ್ 1,40,000 ರುಪೀಸ್ ಆಗುತ್ತೆ ಅಷ್ಟೇ. 1,40,000 ರೂಪಾಯಿ ಅಷ್ಟೇ. ಲೇ ಚರಣ, ಇದೇನಾರ 1 ಲಕ್ಷನ ಒಳ್ಳೆ ಲಕ್ಸು ಸೋಪ್ ಹೇಳ್ದಂಗೆ ಹೇಳ್ತಲ್ಲ. ಯಪ್ಪ, 1,40,000 ನಂಗೆ ಹೇಳ್ಸಕ್ಕೆ ಬರಲ್ಲ ಅಷ್ಟೊಂದ. ನೀನು ನಮ್ಮ ಫೋನ್ ತಕೊಂಡಿದ್ದೆ ನಿಂತು 1 ಲಕ್ಷ ರೂಪಾಯಿ ಕೊಟ್ಟು, ನಿಂಗೆ ಏನ್ ಮಾಡಕ್ ಕೆಲ್ಸ ಇಲ್ವೇ? 1 ಲಕ್ಷ ರೂಪಾಯಿ ಇದ್ರೆ 3 ಹೊಸ್ಬತ್ತ ಹೋಗಲೇ. ಇವನು ಫೋನಾಗ ಮುಖಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟಿದ್ದಾನಂತೆ. ಹೋಗ ಹೋಗ. <laughs> ಹಾಗಲ್ಲ ಮಂಜು, ಇದೆಲ್ಲ ಪ್ಯಾಷನ್. ನಾನು ಒಳ್ಳೆ ಕಾಂಟೆಂಟ್ ಕೊಡ್ಬೇಕು, ಒಳ್ಳೆ ಕ್ವಾಲಿಟಿ ಕೊಡ್ಬೇಕು ಜನಗಳಿಗೆ ಅಂತ ಹೇಳಿ ಈ ಫೋನ್ನ ನಾನು ಪರ್ಚೇಸ್ ಮಾಡಿರೋದು. ಮಾಡ್ಕೊಳಪ್ಪ ಪರ್ಚೇಸ್. ನಮ್ಮೂರ್ನಾಗ 1,40,000 ರೂಪಾಯಿಗೆ ಒಂದ್ ಮನೆನೇ ಕಟ್ಬಿಡ್ತಾರೆ. ನಮ್ಮನೆ ಅಂತ ಬೆಂಕಿ ಮನೇನ. ಈ ನನ್ನ ಮಗ ಜೋಬಳಿ ಕಿಡ್ಸ ಅಂತ ಫೋನ್ಗೆ 1 ಲಕ್ಷ ಕೊಡು ಅಂತಾನಲ್ಲ ಇವನು. ಈ ಅಮೇರಿಕದವರೆಲ್ಲ ಬರೀ ಮೋಸ ಮಾಡ್ತಾರೆ. 1 ರೂಪಾಯಿ ತಗೊಂಬಂದ್ 100 ರೂಪಾಯಿಗೆ ಮಾರೋದು, ಬರೀ ಇಂಥವೆಲ್ಲ ನೀವು ಮಾಡೋದೆ ನಿಮ್ಮಂತರು. ಅಯ್ಯೋ ಮಂಜು, ನಾನೇನು ಮಾಡ್ದೆ, ನಿಮ್ಮ ಇಂಡಿಯನ್ ರುಪೀಸ್ ಅಲ್ಲಿ ಎಷ್ಟಾಗುತ್ತೆ ಅಂತ ಹೇಳಿದ್ನಪ್ಪ. ಅಷ್ಟಕ್ಕೆಲ್ಲ ನನ್ನ ಬೈದ್ರೆ ನಾನೇನ್ ಮಾಡ್ಲಿ? ಓಕೆ, ಅದೆಲ್ಲ ಬಿಡು. ಇವಾಗ ನಿಮ್ಮ ಹಳ್ಳಿಯಲ್ಲಿ ನಿಮ್ಮ ಊರಲ್ಲಿ ಏನ್ ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ಲೇಸ್, ಅಲ್ಲಿಗೆಲ್ಲ ನನ್ನ ಕರ್ಕೊಂಡು ಹೋಗ್ತೀಯಾ? ಅಂದ್ರೆ ಲೈಕ್ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಪ್ಲೇಸಸ್ ಏನಾದ್ರೂ ಇದೆಯಾ? ನಮ್ಮ ಹಳ್ಳಿಗೆ ಬ್ಯೂಟಿಫುಲ್ ಪ್ಲೇಸ್ ನಾವು ಚರಣ, ನಮ್ಮ ಹಳ್ಳಿನ ಬ್ಯೂಟಿಫುಲ್ ಕಣ್ಲ. ನಾವು ಗದ್ದೆಗೆ ಹೊಲದಾಗೆ ಎಲ್ಲ ಏನೇ ಬೆಳಿತೀವಿ ಗೊತ್ತೇ? ರಾಗಿ ಬೆಳಿತೀವಿ, ಅಕ್ಕಿ, ಭತ್ತ ಬೆಳಿತೀವಿ, ಜೋಳ ಬೆಳಿತೀವಿ, ಹಸಿರು ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಎಲ್ಲ ಬೆಳಿತೀವಿ. ನೀವ್ ಯಾತದ್ ಬೆಳಿತೀರ ಅಮೇರಿಕದವರು? ಬೆಳೆದಿದ್ನೆಲ್ಲ ತಕೊಂಡೋಗಿ ತಿಂದು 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 ಗುಡಾಣದಂಗ ಆಗ್ತೀರ ಅಷ್ಟೇನೆ. ಸರಿ ನಡಿ, ಒಂದೊಂದೇ ಒಂದೊಂದೇ ಜಾಗ ತೋರಿಸ್ಕೊಂಬತ್ತೀವಿ ನಡಿ. ಫಸ್ಟು ನಮ್ ಬೋರಜ್ಜನ ಅಂಗಡಿ ತಕೋಗಂಬ. ಹೆಂಗ ಬೋಟಿ ಕೊಡ್ತೈತ್ ಬೋರಜ್ಜ, ಬೋಟಿ ತಿನ್ಕೊಂಡ್ ಹಂಗೇನೆ ಎಲ್ಲ ಊರೆಲ್ಲ ಓಡಾಡ್ಕೊಂಡ್ ಬರೀನಿ ಅಂತ. Oh really? What is boti? ಬೋಟಿ ಅಂದ್ರೆ ಏನು ಮಂಜು? ಬೋಟಿ ಅಂದ್ರೆ ಏನು? ಬೋಟಿ ಅಂದ್ರೆ ಬೋಟಿ. ಬೋಟಿ ಅಂದ್ರೆ ಗೊತ್ತಿಲ್ವ ನಿಂಗೆ? ಮತ್ತೆ ಯಾಕೆ ತಿಂಬಕ್ ಸಿಕ್ಕಲ್ವೇ ಅಮೇರಿಕದಾಗೆ? ಸಿಗುತ್ತೆ, ಅಲ್ಲೆಲ್ಲ ಬರೀ ಪಿಜ್ಜಾ, ಬರ್ಗರ್, ಪಾಸ್ತಾ, ನೂಡಲ್ಸ್ ಈ ತರ ಇರುತ್ತೆ ಅಷ್ಟೇ.
ಹೇಳ್ಕೊಂಬದ್ ನೋಡ, ಹೇಳ್ಕೊಂಬದ್ ನೋಡ. ರೊಟ್ಟಿ ತಗೊಂಡೋಗಿ ಪಿಜ್ಜಾ ಮಾಡ್ಕಂಡ್ರಿ, ಶಾವಿಗೆ ತಗೊಂಡೋಗಿ ನೂಡಲ್ಸ್ ಪಳಸ ಮಾಡ್ಕಂಡ್ರಿ. ಅದನ್ನ ಏನ್ ದಾರ್ದಾಗ ಇವ್ರ ಏನು ಇವ್ರ ಕಡೆಗೆ ಮಾತ್ರ ಅಲ್ಲಾಡಿಸ್ತಾರೆ ಅಮ್ಮಂಗ್ ಹೇಳ್ಕೊಂತಾನೆ. ನಡಿ ನಡಿ, ಬೋಟ್ ಅಂದ್ರೆ ಯಾತದ್ದು ಅಂತ ತೋರಿಸ್ತೀನಿ ನಡಿ, ಬೋರಜ್ಜರ ಅಂಗಡಿ ತಕ ಹೋಗೋಣ. ಬೇರೆ ದಿನ ಬೇರೆ ಏನ್ ಸಮಾಚಾರ? ತಿಂಡಿ ತಿಂದ್ರೆ?
ಎಲೇ ಇಲ್ಲ ಕಣ ಪಾಪ ಮಂಜ, ಎಲ್ಲ ಈಟದ್ಗೆನ ನಮ್ಗೆ ತಿಂಡಿ ಜಾಲ್ ತಿಂದು ಅಭ್ಯಾಸ ಇಲ್ಲ. ಮಧ್ಯಾಹ್ನ ಮೇಲೆ ನಮ್ಗೆ ಎಲ್ಲ ತಿಂಡಿ ಪಂಡಿ ಹತ್ತು ತಿಂಬಲ್ಲ. ಒಂದ್ ಸತಿ ಊಟದ ಟೈಮ್ಗೆ ಉಮ್ಮಕ್ ಹೋಗೋದು ಅಷ್ಟೇ ಕಣಪ್ಪ. ಆಗಲ ಯಾರ ಹುಡ್ಗನ್ ಕರ್ಕೊಂಬಂದಿದ್ದೆ ಮಂಜ? ಯಾರ ಅವನು?
ಇವನು ಚರಣ ಅಂತಾನ, ನಮ್ಮ ಅತ್ತೆ ಮಗ, ಅಮೇರಿಕದಾಗ ಇರೋದು. ಅಲ್ಲಿ ಸ್ಕೂಲಿಗೆ ರಜಾ ಕೊಟ್ಟಿದಾರಂತೆ, ಅದಕ್ಕೆ ರಾಜಕ್ಕೆ ನಾನ್ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಊರಿಗೆ ಬಂದಿದ್ದೀನಿ.
ಅಲ್ವೇ ನೋಡು, ಮಂಜುನ್ ನೋಡಕ್ ಅಮೇರಿಕದಿಂದನೂ ಬರ್ತಾರೆ ಹುಡುಗರು.
ನೋಡ್ದಾ ಹೆಂಗೆ ನಾನ್ ನೋಡಕ್ಕೆ ಅಂತಾನ ಅಮೇರಿಕದಿಂದ ಇಲ್ಲಿ ತಕ ಬಂದಿದ್ದಾರೆ. ನೀನ್ ಒಳ್ಳೆ ದುಡ್ಡು ಇಸ್ಕೊಂಡಾಗ ಒಂದ್ ಬೋಟಿ ಪ್ಯಾಕೆಟ್ ಕೊಡ್ತಾತ ಅಂತ ಅಂದ್ರೆ ಅಳುಚಪ್ಪ ಹಂಗೇನೆ.
ಹೇಳವನ್ ಯಾರು? ಏನ ರಾಜಕೀಯ ಅಂತ ಬಂದಿರ್ಬೇಕು. ಇವನ್ ಬಂದಿಲ್ಲಿ ಇವನ್ ಶಂಕ ಊದ್ಕೊಂತಾವನಿ.
ಆತ್ ನೋಡು ಈ ತಾತನ್ನ. ತಾತ ಅವನೇನ್ ಅಲ್ಲಿಂದ ಇಲ್ಲಿಗೆ ಬರೋದು? ನಾನೇ ಮನೆ ದಿನ ನಮ್ಮ ಅತ್ತೆ ಫೋನ್ ಮಾಡಿ ಬಾರ ಮುಂಜ ಬೋಂಡ ಹಾಕಿದ್ದೀನಿ ತಿನ್ಕೊಂಡು ಹೋಗು ಅಂತ ಅಂದಿತ್ತು. ನಾನು ನಮ್ ತಾತನ್ TVS ಕರ್ಕೊಂಡು ಹೋಗಿದ್ದೆ, ಹೋಗಿ ಬೋಂಡ ತಿನ್ಕೊಂಬಂದ್ವಿ. ನೀನ್ ಹೇಳ್ತ ಏನ್ ಗಾಬರಿ ಆಗ್ಬೇಡ. ತಾಟಕ ಇವನು ಎಲ್ಲ ವಿಡಿಯೋ ಎಲ್ಲ ಮಾಡಿ ಎಂತದ ಯೂಟ್ಯೂಬ್ ಹಾಕ್ತಾನೆ ಅನ್ಕೊಂತಾತೋ. ಅಮೇರಿಕಾಗಿರೋ ಜನಗಳೆಲ್ಲ ನೋಡ್ತಾರೆ ಅಂತ ಇವನು ವಿಡಿಯೋನ. ಅದಕ್ಕೆ ಪಾಪ ನಮ್ ಬೋರ್ ತಾತ ಐತೆ, ಆ ತಾತಂದು ವಿಡಿಯೋ ಮಾಡಾಕಪ್ಪ, ಅಮೇರಿಕಾಗಿರೋ ಬಂದು ಬೋಟಿ ಪಾಟಿ ತಿನ್ಕೊಂಡು ಹೋಗ್ಲಿ ನಮ್ ಬೋರಜ್ಜನ ಅಂಗಡಿಗೆ ಅಂತಾನೆ ಕರ್ಕೊಂಬಂದಿದೀನಿ. ಒಂದ್ರ ಓಟ ಚೆನ್ನಾಗಿ ಪೋಸ್ ಕೊಡು. ಬಾರ ಬಾರ ಚರಣ, ನೀಟಾಗಿ ವಿಡಿಯೋ ಮಾಡ್ಕೊ ಬಾರ ನಮ್ ಬೋರಜ್ಜನ ಅಂಗಡಿ ಎಲ್ಲಾನೆ. Hey guys, ನೀವು ನೋಡ್ತಾ ಇದ್ದೀರಾ, you are seeing now a small store in India. ನಮ್ಮ ಅಜ್ಜಿ ಊರಿನಲ್ಲಿರೋ ಒಂದು ಚಿಕ್ಕ ಅಂಗಡಿ ವಿಡಿಯೋ ನೋಡ್ತಾ ಇದ್ದೀರಾ. ತುಂಬಾ ಚಿಕ್ಕದಾಗಿದೆ ಅಂಗಡಿ, ಆದ್ರೂ ತುಂಬಾ ನೀಟಾಗಿ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿದಾರಲ್ಲ ತಾತ, ಇವ್ರದೇ ಅಂಗಡಿ. ತಾತ, ನಿಮ್ ಬಗ್ಗೆ ಸ್ವಲ್ಪ ಹೇಳ್ತೀರಾ? ಏ ಬೋರಜ್ಜನ್ ಬಗ್ಗೆ ನಾನ್ ಚೆನ್ನಾಗಿ ಕೇಳ್ತೀನಿ, ಕೇಳಿಸ್ಕೊಳ ಚರಣ. ಏ ಬೋಲ್ ದೊಡ್ಡ ಪೈಲ್ವಾನ್ರಪ್ಪ. ಈಗ ಒಂದ್ರ ಒಟ್ಟ ನೆಗಡಿ ಆಗಿ ನೆಗಡಿ ಆಗಿ ಸಣ್ಣಗಾಯ್ತು ಅಷ್ಟೇನೆ. ತಲೆಗೆ ಹಾಕೊಂಡು ಬಂಡೆ ಕಲ್ಲಿ ಗುದ್ದಿ ಗುದ್ದಿ ಹಂಗೆ ಕಲ್ನೆಲ್ಲ ಪೌಡರ್ ಮಾಡ್ಬಿಡ್ರೆ ಅಂತೆ. ಹಂಗ್ ಗುದ್ದಿ ಗುದ್ದಿ ಒಂಚೂರ್ ತಲೆಗಿರೋ ಕೂದ್ಲೆಲ್ಲ ಉದ್ರೋಗಿದಾವ ಅಷ್ಟೇ. ತಲೆ ಕೂದ್ಲು ಉದ್ರೋದ್ಮೇಲೆ ಪೈಲ್ವಾನ್ಗಿರಿ ಬೇಡ ಅಂತಾನೆ ಹಿಂಗ ಅಂಗಡಿ ಹಾಕೊಂಡು ಐತೆ ಕಣ. ಓ ರಿಯಲಿ ವೆರಿ ಇಂಟ್ರೆಸ್ಟಿಂಗ್ ತಾತ, ವೆರಿ ಇಂಟ್ರೆಸ್ಟಿಂಗ್.
ಈಗ ನೋಡು ಮಂಜ, ಆಹಾ ನೇರಪಾಗಿ ಹೇಳಂಗಿದ್ರೆ ಹೇಳು, ಇಲ್ಲ ಹೋಗ್ರ. ನೀವೇನ್ ವಿಡಿಯೋನು ಮಾಡ್ಬೇಡ್ರಿ, ಎತ್ತ ಮಾಡ್ಬೇಡ್ರಿ.
ಇಲ್ಲ ಇಲ್ಲ, ನೀನ್ ಸಮಾಧಾನ ಸಮಾಧಾನ ಕೂಕಳ್ ತಾತ. ನೋಡ್ಬಿಡಪ್ಪ ಚರಣ, ನಮ್ಮ ಇಡೀ ಊರ್ನಾಗೆ ಎರಡ್ ಮೂರ್ ಒಳ್ಳೆಗೆ ಯಾತೆ ಬೇಕು ಅಂದ್ರೆ ಅಡುಗೆ ಸಾಮಾನಾಗಿರ್ಲಿ, ತಿಂಬದಾಗಿರ್ಲಿ, ಯಾತನಾಗಿರ್ಲಿ, ಬರೋದೇ ನಮ್ ಬೋರಜ್ಜನ ಅಂಗಡಿಗೆ. ನಿಮ್ಮ ಅಮೇರಿಕದಾಗ ಎಲ್ಲನ ಎಂತದ ಮಾಲು ಪಾಲು ಇರ್ತಾವಲ್ಲ, ನಮ್ಮ ಹಳ್ಳಿಗೆ ನಮ್ ಬೋರಜ್ಜನ ಅಂಗಡಿನೇ ಮಾಲು, ಸರಿನಾ ತಾತ? ಬೋರ್ ತಾತ, ಬಿಲ್ಡಪ್ ಕೊಟ್ಟಿದೀನಿ, <laughs> ಎರಡೇ ಎರಡು ಬೋಟಿ ಪ್ಯಾಕೆಟ್ ಕೊಡ್ತಾತ.
ತಗದಿತ್ಲಿಂದ ದ್ವಾಣಗಿಣೆ ತಕೊಂಡ್ ಏರಿಕ್ತೀನಿ ನೋಡು, ಹೋಗ್ರ ಅವನ ಯಾರು.